ಧರ್ಮಸ್ಥಳದ ವಿಷಯದಲ್ಲಿ ಒಬ್ಬ ಅನಾಮಧೇಯ ವ್ಯಕ್ತಿ ಬಂದು ಮಾಡಿರುವ ಆರೋಪಕ್ಕೆ ಸಂಬಂಧಪಟ್ಟಂತೆ ಒಟ್ಟಾರೆ ಮಿಸ್ಸಿಂಗ್ ಕೇಸ್ಗಳನ್ನು ತನಿಖೆ ಮಾಡುವುದಕ್ಕೆ ರಾಜ್ಯ ಸರ್ಕಾರ ಎಸ್ ಐ ಟಿ ರಚಿಸ್ತಾ ಇದೆ. ಎಂ ಜಿ ಮಹೇಶ್ ಅವರಿದ್ದಾರೆ ನನ್ನ ಜೊತೆಗೆ. ಎಂ ಜಿ ಮಹೇಶ್ ಅವರೇ, ಆರಂಭದಲ್ಲೇ ಯಾಕೆ ಅಬ್ಜೆಕ್ಷನ್ನು? ಧರ್ಮಸ್ಥಳದವರೇ ಒಂದು ಪತ್ರಿಕಾ ಹೇಳಿಕೆಯನ್ನು ಬಿಡುಗಡೆ ಮಾಡಿ ಎಸ್ ಐ ಟಿ ರಚನೆ ಮಾಡಿ ಆದಷ್ಟು ಶೀಘ್ರದಲ್ಲಿ ತನಿಖೆ ಮಾಡಿ ಅಂತ ಅವರೇ ಹೇಳ್ತಿರುವಾಗ ಬೇರೆ ಏನು ಅಬ್ಜೆಕ್ಷನ್ನು?
ನೋಡಿ, ಬಿಜೆಪಿ ಯಾವತ್ತೂ ತನಿಖೆಗೆ ಅಬ್ಜೆಕ್ಷನ್ ಮಾಡಿಲ್ಲ ನಾವು. ಆದರೆ ಈ ಇಡೀ ಒಂದು ಘಟನೆಯ ಹಿಂದೆ ನಡೆದಿರ್ತಕ್ಕಂಥ ನಾನ್ ಸ್ಟೇಟ್ ಆಕ್ಟರ್ಸ್ಗಳು ಯಾರೆಲ್ಲ ಇದ್ದಾರೆ, ಹಾಂ ಯಾರೆಲ್ಲ ಇದ್ದಾರೆ, ಉದಾಹರಣೆಗೆ ಧನಂಜಯ ಅವರದ್ದು ಕೊಟ್ಟು ಮಾಡೋದು ಕೇರಳ ಸರ್ಕಾರ, ನೀವು ನಿನ್ನೆ ಮಾಡಿದ್ರಿ.
Non state actors, okay. ಹ್ಞೂ ಹ್ಞೂ
ಸ್ವತಃ ಕೇರಳ ಸರ್ಕಾರ ಈ ದೇಶದ ಒಳಗಡೆ ಗೊತ್ತಿರ್ತಕ್ಕಂಥದ್ದು ಹೇಗೆ ಕೇರಳ ಸರ್ಕಾರ ಅದರ ವರ್ತನೆ ಹಿಂದೂ ವಿಚಾರಧಾರೆ ಒಳಗಡೆ ಹೇಗಿದೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿರ್ತಕ್ಕಂಥದ್ದು. ಇದು ಯಾವುದೋ ಒಂದು ಕ್ರಿಮಿನಲ್ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು, ಅದಕ್ಕೆ ಸಂಬಂಧಪಟ್ಟದ್ದೇ ಆಗಿದ್ರೆ ಆಗ್ತಾ ಇರಲಿಲ್ಲ. ನಿಲ್ಲಕ್ಕಲ್ ಚರ್ಚ್ ವಿಚಾರದಿಂದ ಹಿಡಿದು ಇಲ್ಲಿ ತನಕ ಕೇರಳ ಸರ್ಕಾರ ಶಬರಿಮಲೆ ವಿವಾದ ಇರ್ಬೋದು, ಹಿಂದೆ ಎಂಬತ್ತೆರಡರಲ್ಲಿ ನಿಲಕ್ಕಲ್ ವಿವಾದ ಇರ್ಬೋದು, ಪ್ರತಿ ಸಂದರ್ಭದಲ್ಲೂ ಹಿಂದೂ ವಿಚಾರಧಾರೆಗೆ ಘಾಸಿ ಮಾಡಬೇಕು ಅಂತಕ್ಕಂಥ ಇರುವಂಥ ಒಂದು ಸರ್ಕಾರದ ಜೊತೆಗೆ ಇವರು ಕಾಸರಗೋಡದ ವಿಕ್ಟಿಮ್ ಇದ್ದಾರೆ ಅನ್ನೋವಂಥದ್ದು ಕನ್ಕ್ಲೂಷನ್ ಹೇಗೆ ಬಂದರೂ ಗೊತ್ತಿಲ್ಲ. ಅದ್ರ ಮೇಲೆ ಇವರು ಅವ್ರನ್ನ ಒತ್ತಾಯ ಮಾಡ್ತಕ್ಕಂಥದ್ದು, ಯಾರನ್ನ ಒತ್ತಾಯ ಮಾಡುವಂಥದ್ದು, ಕೇರಳ ಸರ್ಕಾರವನ್ನು ಒತ್ತಾಯ ಮಾಡ್ತಕ್ಕಂಥದ್ದು. ಬೇಸಿಕಲಿ ರಮೇಶ್ ಬಾಬು ಅವ್ರ ಮಾತನ್ನು ನಾನು ಒಂದಾಗಲ್ಲ, ನಾವು ಸಂವೇದನದಲ್ಲಿ ಇದ್ದೀವಿ ಅಂತ. ಇದೇ ಸಂವೇದನೆ ಬೇರೆ ಧರ್ಮದ ವಿಚಾರದಲ್ಲಿ ಮಾಡ್ತೀರಾ?
ನೀವು ಒಂದಕ್ಕೊಂದು ಕಂಪೇರ್ ನಾನು ಒಂದಕ್ಕೊಂದು ಕಂಪೇರ್ ಹೆಂಗೆ ಮಾಡ್ತೀರಿ?
ನಮ್ಗೇನು ತನಿಖೆ ನಾನು ನಾನು ಬಹಳ ಸ್ಪಷ್ಟ ಮಾಡಿದ್ದೀನಿ Ajit, I made it very clear. ತನಿಖೆಗೆ ನಮ್ಮ ಪೂರ್ಣ ಬೆಂಬಲ ಇದೆ, ಸತ್ಯಾಸತ್ಯತೆ ಬರಬೇಕು. ಆದರೆ ಪ್ರತಿ ಸಂದರ್ಭದಲ್ಲೂ ಕೂಡ ಕಳೆದ ಒಂದು ವರ್ಷದ ಇಂದ ಸುಮಾರು ಇದ್ರ ಬಗ್ಗೆ ಒಂದು ಏನು ಧರ್ಮಸ್ಥಳದ ಆ ಪರಂಪರೆ ನಂಬಿಕೆ ಬೆಳಗ್ಗೆ ಘಾಸಿ ಮಾಡುವಂಥ ಸೋಷಿಯಲ್ ಮೀಡಿಯಾದೊಳಗಡೆ ಆಕ್ಟಿವಿಸಮ್ ನಡೀತಕ್ಕಂಥದ್ದು. ಇವರು ಮಹಿಳಾ ಆಯೋಗದ ನಾಗಲಕ್ಷ್ಮಿ ಚೌಧರಿ ಅವರ ಪತ್ರದಿಂದ ಹಿಡಿದು ಸಿ ಸಿದ್ದರಾಮಯ್ಯನವರು ನಾನೀಗ ಮಾಡಲ್ಲ ಅಂತೇಳಿ ಡಿನೈನ್ ಮಾಡೋ ತನಕನೂ ಕೂಡ ಅದು ಒಂದು ಸ್ಕ್ರಿಪ್ಟೆಡ್ ಸ್ಟೇಜ್. ಸಾಧ್ಯನೇ ಇಲ್ಲ, ಅದು ಸ್ಕ್ರಿಪ್ಟೆಡನ್ನೇ.
ಅಲ್ರಿ, ಏನು ನಡೆದಿಲ್ಲ ಅಲ್ಲಿ ಅನ್ನೋದಾದರೆ ಧರ್ಮಸ್ಥಳ ನೋ ನೋ ಓಕೆ,
ನಾನು ನಡೆದಿಲ್ಲ ಅಂತ ಹೇಳ್ತಿಲ್ಲ. ನನ್ನ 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 ಪಾಯಿಂಟ್ ಅಜಿತ್ ಅವರೇ, ನಾನು ಅಲ್ಲಿ ನಡೆದಿರ್ತಕ್ಕಂಥ ಯಾವ ಅಮಾನುಷತೆ, ಅತ್ಯಾಚಾರ ಅವ್ನು ಯಾವನೇ ಇದ್ರು ಸಾರ್ವಜನಿಕ ಗಲ್ಲಿಗೆ ಹಾಕ್ಬೇಕಾದ್ರೆ ನಂದು ಪಾತ್ರ ಇದೆ. ಆದರೆ ನೀವು ಈ ಹಿಂದೂ ವಿಚಾರಧಾರೆ ಬಂದಂಥ ಸಂದರ್ಭದ ಒಳಗಡೆ ಯಾವುದೆಲ್ಲ ಒಂದು ಶ್ರದ್ಧಾ ಕೇಂದ್ರಗಳಂತಿರ್ತವೆ, ಆ ವಿಚಾರ ಬಂದಾಗ ಒಂದು ಸಂವೇದನೆ ಬೇಡವಾ? ಹಜ್ರತ್ ಬಲ್ನಲ್ಲಿ ಬಾಲ್ ಅಂತ ಕಳೆದೋಯ್ತಪ್ಪ. ಹತ್ತೊಂಬತ್ತು ನೂರ ಅರವತ್ನಾಲ್ಕರಲ್ಲಿ ನೆಹರು ಇಡೀ ದೇಶವನ್ನು ಉದ್ದೇಶಿಸಿ ಮಾತನಾಡ್ತಾರೆ, ಮುಸಲ್ಮಾನರಿಗೆ ನೋವಾಗ್ಬಿಟ್ಟಿದೆ, ನೀವೆಲ್ಲ ಹಿಂಸಾಚಾರ ಮಾಡಿದ್ರು ತಡ್ಕೊಳ್ಳಿ ಅಂದ್ಬಿಟ್ಟು.
ಅದಕ್ಕೂ ಅದಕ್ಕೂ ಹೆಂಗೆ ಕಂಪೇರ್ ಮಾಡ್ತೀರಿ ನೀವು?
ಹೆಂಗ್ ಕಂಪೇರ್ ಅಂತ ಹೇಳ್ತೀನಿ ಕೇಳಿ.
ಅಲ್ರಿ, ಒಂದು ಕ್ರಿಮಿನಲ್ ಕೇಸ್ ಬಂದಿದೆ ಇಲ್ಲಿ.
ನಿಮಗೆ ಒಂದು ವಿಷಯ ಹೇಳ್ತೀನಿ, ಕಾರ್ಟೂನ್ ಮಾಡಿದಂತ ಒಂದು ಒಬ್ಬ ಕಾರ್ಟೂನಿಸ್ಟ್ ಒಂದು ಕಾರ್ಟೂನ್ ಮಾಡಿದಂಥ ಸಂದರ್ಭದಲ್ಲಿ ನೀವು ಸಂವೇದನೆ ಮಾಡ್ತೀರಿ. ನನ್ನ ಪಾಯಿಂಟ್ ಇಷ್ಟೇನೆ, ನೀವು ಬೇಕಿದ್ದ ತನಿಖೆ ಮಾಡಿ. ಯಾವನ್ ತಪ್ಪಿತಸ್ತ ಇದ್ದಾನೆ ಅವನಿಗೆ ಏನು ಈ ನೆಲದ ಕಾನೂನಿದೆ ಅವನಿಗೆ ಶಿಕ್ಷೆ ಮಾಡಿ. ನಿಮ್ಮ ಧಾವಂತ ಏನು? ಇದಕ್ಕೋಸ್ಕರ ಕಳೆದ ಒಂದು ಒಂದೂವರೆ ವರ್ಷದ ಒಳಗಡೆಯಿಂದ ನಿಮಗೆ ಈ ರಾಜ್ಯದ ಒಳಗಡೆ ಮತ್ತೆ ಈ ಕೇರಳವನ್ನು ತಂದಿರತಕ್ಕಂಥದ್ದು, ಇಡೀ ಜಗತ್ತು ಎಡಪಂಥೀಯರನ್ನ ತಿರಸ್ಕಾರ ಮಾಡಿದಂಥ ಸಂದರ್ಭದಲ್ಲಿ ಸ್ಲೀಪರ್ಸ್ಗಳ ಥರ ಈ ಥರ ಅರ್ಬನ್ ನಕ್ಸಲೇಟ್ಗಳು ಎಲ್ಲ ನಗರಗಳಲ್ಲಿ ಜೀವಂತವಾಗಿ ಇಟ್ಕೊಂಡು ಅನೇಕ ಬೇರೆ ಮುಖಗಳನ್ನು ಮುಖವಾಡಗಳನ್ನು ಹಾಕೊಂಡು ಇವತ್ತು ನಾನು ಹೇಳ್ತಿರ್ತಕ್ಕಂಥದ್ದು ಇದಕ್ಕೂ ಆ ದೇವಸ್ಥಾನಕ್ಕೆ ಏನು ಸಂಬಂಧ?
ಅಲ್ಲೊಂದು ಪೊಲಿಟಿಕಲಿ ಎಲೆಕ್ಟೆಡ್ ಡ್ರಮ್ ಪ್ರಜಾಪ್ರಭುತ್ವ ಅಲ್ಲ.
ನನಗೆ ನೀವು ನನಗೆ ಈಗ ನಾನು ಹೇಳ್ತೀನಿ, ನನಗೆ ನನಗೆ ಅಣ್ಣಪ್ಪ ದೇವರ ಬಗ್ಗೆ ನಂಬಿಕೆ ಇದೆ, ನನಗೆ ಅಣ್ಣಪ್ಪ ದೇವರ ಬಗ್ಗೆ ನಂಬಿಕೆ ಇದೆ, ನನಗೆ ಮಂಜುನಾಥರ ದೇವರ ಬಗ್ಗೆ ನಂಬಿಕೆ ಇದೆ.
ಒಂದೇ ನಿಮಿಷ ಒಂದು ನಿಮಿಷ ಒಂದೇ ಒಂದೇ ನಿಮಿಷ ಒಂದು ನಿಮಿಷ ಮಹೇಶ್ ಅವ್ರು ಮಹೇಶ್ ಅವ್ರು ಹ್ಞೂ ಹ್ಞೂ ಆ ನಂಬಿಕೆ ಓಕೆ.
ಆಯ್ತಾ? ನೀವು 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 ಇದನ್ನು ಟಾರ್ಗೆಟ್ ಮಾಡ್ತಿರೋದು ಯಾವ್ದು ಯಾವ್ದನ್ನ?
ನಾ ಕೆ ವಿ ಧನಂಜಯ ಅವರ ಇದು ಇದೇ ಜಾಗದಲ್ಲಿ ಕೆ ಅಲ್ಲ ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ ಮಹೇಶ್ ಮಹೇಶ್ ಮಹೇಶ್
ಹಾಗಾದ್ರೆ ಒಂದು ಕೆಲಸ ಮಾಡಿ, ಹಾಗಾದ್ರೆ ನಿಮ್ ನೀವು ನೀವು ಕರೆಕ್ಟಾಗಿ ಇದ್ದಿದ್ರೆ ಇವತ್ತು ತನಕ ಇದನ್ನ ಧರ್ಮಸ್ಥಳದ ತನಿಖೆ ಅಂತ ಹೇಳ್ಬೇಡಿ. ಈ ತರದ ಏನೆಲ್ಲ ಇವ್ರು ಏನು ಹೇಳಿದ್ರು ಒಂದು ಮಾತನ್ನ ಅವ್ರು ಹೇಳಿದ್ರು ನಿಮ್ ನೋಟಿಫಿಕೇಶನ್ ಒಳಗಡೆ ಇದ್ರ ಬಗ್ಗೆ ಏನ್ ಕೂತ್ಕೊಂಡು ಜಡ್ಜ್ಮೆಂಟ್ ಮಾಡ್ತಿದಾರಲ್ಲ, ಸೋಷಿಯಲ್ ಮೀಡಿಯಾ ಒಳಗಡೆ ಯಾರೆಲ್ಲರೂ ಜಡ್ಜ್ಮೆಂಟ್ ಮಾಡ್ತಿದಾರಲ್ಲ, ಇವರೇ ಎಲ್ಲ ಟ್ರಯಲ್ ಮಾಡಿ ಇವರೇ ಆರೋಪಿಗಳು ಮಾಡಿ ಇವರೇ ಆಪಾದನೆ ಮಾಡ್ತಾರಲ್ಲ, ಅದಕ್ಕೆ ಏನಾದ್ರು ಸರ್ಕಾರ ಬಂದ್ ಮಾಡ್ಬೇಕಲ್ಲ.
ಅದನ್ನ ಹೇಳಿದ್ರಲ್ಲ ಅವರು, ಅದನ್ನ ಹೇಳಿದ್ರಲ್ಲ. ಇದೇ ಇದೇ ಸ್ಟುಡಿಯೋದಲ್ಲಿ ಇಲ್ಲೇ ಕೆ ವಿ ಧನಂಜಯ ಅವರು ಕೂತ್ಕೊಂಡಿದ್ರು. ಕೆ ವಿ ಧನಂಜಯ ಅವರು ಅಗತ್ಯಕ್ಕಿಂತಲೂ ಸ್ಪಷ್ಟವಾಗಿ ಹೇಳಿದ್ರು, ಈ ಪ್ರಕರಣಕ್ಕೂ ಮಂಜುನಾಥನ ಮೇಲೆ ಜನ ಇಟ್ಕೊಂಡಿರುವಂಥ ಭಕ್ತಿಗೂ ಶೂನ್ಯ ಸಂಬಂಧ.
ಆ ಆ
ಜನ ಯಥಾ ಪ್ರಕಾರ ಧರ್ಮಸ್ಥಳಕ್ಕೆ ಹೋಗ್ಬೇಕು, ಪೂಜೆ ಪುನಸ್ಕಾರ ಮಾಡಬೇಕು, ಸತ್ಯ ಹೊರಗೆ ಬರಲಿ ಅಂತ ಹರಕೆ ಕಟ್ಕೊಳ್ಳಿ ಅಂದ್ರು ಅವರು. ಸತ್ಯ ಹೊರಗೆ ಬರಲಿ ಅಂತ ಹರಕೆ ಕಟ್ಕೊಳ್ಳಿ ಅಂತ. ಕ್ಯಾಟಗರಿಕಲಿ ಇನ್ನೊಂದು ಪ್ರಶ್ನೆ ಕೇಳಿದೆ, ಈ ಪ್ರಕರಣಕ್ಕೂ ವೀರೇಂದ್ರ ಹೆಗ್ಗಡೆ ಅವರ ಕುಟುಂಬಕ್ಕೂ ನೀವೇನಾದರೂ ಕನೆಕ್ಷನ್ ಮಾಡ್ತೀರಾ ಅಂದರೆ ಆ ಮಾತನ್ನು ಹೇಳಿದ್ರೆ ಏನೋ ಅಂದ್ರು ದಡ್ಡತನ ಆಗುತ್ತೋ ಅಥವಾ ಅವಸರ ಆಗುತ್ತೋ ಏನೋ ಒಂದು ಶಬ್ದ ಬಳಸಿದ್ರು ಅವರು. ಹಂಗಾಗುತ್ತೆ, ಹಂಗೆ ನಾನು ಹೇಳೋದಕ್ಕೆ ತಯಾರಿಲ್ಲ ಅಂದರು. ನಡೀಲಿ ಬಿಡಿ, ಅದ್ರ ಪಾಡಿಗದು ಇದ್ರ ಪಾಡಿಗದು.
ಅಲ್ಲ ನಿಮ್ಗೆ ಅಲ್ಲಲ್ಲ, ನಾನು ಒಂದು ಇನ್ನೊಂದು ಕೇಳ್ತೇನೆ.
ಹೌದು, ಪ್ರಶ್ನೆಗಳು ಬರ್ತವಪ್ಪ. ಹಾಂ, ಓಕೆ
ಇವ್ರು ಕೇ ಇವಾಗ ಧನಂಜಯ ಅವರದ್ದು ನೀವು ಹೇಳಿದ್ರಲ್ಲ, ಅವ್ರು ಕೇರಳ ಸರ್ಕಾರಕ್ಕೆ ಮನವಿ ಮಾಡಿದ್ರಲ್ವಾ? ಕೇರಳ ಸರ್ಕಾರದ ಒಳಗಡೆ ಅಲ್ಲಿ ಒಬ್ಬ ಫಾದರು ಒಂದು ನನ್ನನ್ನು ರೇಪ್ ಮಾಡ್ತಾರೆ. ಆ ನನ್ನ ಕೇಸು ರೇಪ್ ಕೇಸಲ್ಲಿ ಒಂದು ನಿಮಿಷ ಕೇಳಿ, ನಾ ಹೇಳ್ತೀನಿ. ಇಡೀ ಸರ್ಕಾರದ ತನಿಖೆ ಚರ್ಚಿನ ಪ್ರಭಾವಕ್ಕೆ ಒಳಗಾಗಿ ಅವರನ್ನು ಅನ್ಯಾಯವನ್ನು ಮಾಡ್ತಾರೆ. ಲಕ್ಷಾಂತರ ಜನ ಹೈಕೋರ್ಟ್ ಮುಂದೆ ಧರಣಿ ಕೊಡ್ತಾರೆ. ಯಾರು ಎರಡ್ ಸಾವಿರದ ಹದಿನೆಂಟರಲ್ಲಿ ನಾಣೇನವರೇ ಸತ್ಯ ತಾನೆ ನಾನು ಹೇಳಿದ ಮಾತು? ಹೈಕೋರ್ಟ್ ಮುಂದೆ ಧರಣಿ ಕೂರ್ತಾ ಇರ್ತಾನೆ. ಹೈಕೋರ್ಟ್ ಮುಂದೆ ಧರಣಿ ಕೂತ್ಕೊಂಡ ಮೇಲೆ ಇವತ್ತು ಇವತ್ತು ಅದನ್ನ ಬಿಷಪ್ ಅನ್ನ ಆರೋಪ ಮುಕ್ತ
ಮಹೇಶ್ ಅವರೇ,
ಮಹೇಶ್ ಅವ್ರು, ನೀವು ಓವರ್ ರೀಡ್ ಮಾಡ್ತೀರಿ ಅಂತ ಅನ್ನಿಸ್ತಾ ಇಲ್ವಾ?
ಮಾಡ್ತಾರೆ.